ಬಿಗ್ ಬಾಸ್ಗಿನ ಮುಂಚೆನೂ ಸಹ ನೀವು ಎಲ್ಲೇ ಹೋದ್ರೂ ಚೈನ್ ಒಂದಾಗಲಿ ಮತ್ತೊಂದಾಗಲಿ ಹಾಕೊಂಡು ಹೋಗ್ತಿದ್ರಿ. ಬಿಗ್ ಬಾಸ್ಗೆ ಹೋದ್ಮೇಲೆ ನಿಮ್ಮನ್ನು ಪಕ್ಕಾ ಟಾರ್ಗೆಟ್ ಮಾಡೋದು ಅಂತ ಅನ್ನಿಸ್ತಾ ಇದೆಯಾ?
100ಕ್ಕೆ 100 ಅದರಲ್ಲಿ ಇವಾಗ ನೀವೇ ಕೆಲವೊಂದು ವೀಡಿಯೋಗಳು ಮಾಡಿದ್ದೀರ, ಅದರಲ್ಲೂ ಹಾಕಿದ್ದೀನಿ. ಎಲ್ಲ ಬೇರೆ ಬೇರೆ ಚಾನೆಲ್ಗಳು ಮಾಡೋದ್ರೆ ಅದರಲ್ಲೂ ಹಾಕಿದ್ದೀನಿ. ಅವಾಗ ಕಾಣಿಸ್ದಿರ ಇರೋದು ಒಳಗಡೆ ಹೋದ್ಮೇಲೆ ಕಾಣಿಸೈತೆ. ಅಂದರೆ ಸಣ್ಣ ಮಟ್ಟದಲ್ಲಿ ಅದನ್ನು ಕಂಪ್ಲೇಂಟ್ ಮಾಡಿದೆ ಅದು ಇದಾಗಲ್ಲ ಅಂದು ದೊಡ್ಡ ಮಟ್ಟದಿಂದ ಮಾಡಿ ಏನೋ ಭಗವಂತನ ಸಹಕಾರ ಅಷ್ಟೇ, ಜನಗಳ ಸಹಕಾರದಿಂದ ಅದು ಎಲ್ಲದಕ್ಕೂ ಉತ್ತರ ಸಿಕ್ತಲ್ಲ.
ನಿಮ್ಮ ಏಳ್ಗೆನ ಸಹಿಸದಲೇ ಈ ಥರ ಟಾರ್ಗೆಟ್ ಮಾಡ್ತಾ ಇದ್ದಾರಾ?
ಅಂದರೆ ಈಗ ಏನಾಗ್ತೈತೆ ಅಂದರೆ ಇವಾಗ ಕೆಲವ್ರಕ ಅವರಂತೂ ಜೀವನದಲ್ಲಿ ಏನೋ ಕೈ ಮಾಡೋಕ್ಕಾಗ್ದಿರ ಇರೋರು ಯಾರ್ದನ ಕಾಲು ಹೇಳ್ಕೊಂಡು ಅವ್ರನ್ನ ಹಂಗೆ ಇವ್ನು ಹಿಂಗೆ ಅವನಾಗ ಅದು ಇದು ಅಂತ ಹೇಳ್ಕೊಂಡನ ಮಾಡಬೇಕಲ್ಲ. ಆ ರೀತಿ ಅಂತ ಮನಸ್ಥಿತಿ ಇರೋರ್ಗೆ ಏನಾದರೂ ತುಚ್ಛ ಮನಸ್ಥಿತಿಯವರು ಅವರು ದೊಡ್ಡವರು ಅಂತ ಕಾಣಿಸ್ಕೊಬೇಕಂತ ಇನ್ನೊಬ್ರನ್ನ ಸಣ್ಣತನ, ಇನ್ನೊಬ್ರು ಸಣ್ಣವ್ರಾಗಿ ಮಾಡೋದು ಅವ್ರ ಸಣ್ಣತನ ತೋರಿಸ್ತದೆ. ನಾವು ದೊಡ್ಡವ್ರು ಆಗಬೇಕು ಅಂತಂದ್ರೆ ನಾವು ಕಷ್ಟ ಬೀಳಬೇಕು, ನಾವು ಪ್ರತಿಫಲ ತಗೊಬೇಕು. ಪಕ್ಕದಲ್ಲಿರೋನು ಸಣ್ಣವನು ಮಾಡಿ ನಾನು ದೊಡ್ಡವನು ಅನ್ಸ್ಕೊಳೋದು ಅದೇನು ಅಷ್ಟು ಇದಲ್ಲ. ಕಷ್ಟ ನಾವು ಪಟ್ಟರೆ ಫಲಾನುಫಲ ಎಲ್ಲ ಭಗವಂತನು ಕೊಡ್ತಾನೆ, ಅದು ಎಲ್ರಿಗೂ ಗೊತ್ತಿರೋದೆ. ನಾವು ಮಾಡ್ದವ್ರಿಗೆ ಮಾಡ್ದಷ್ಟೇ ಮಾಡು ರಾಮ ಗೋವಿಂದ ಅಂದಂಗೆ ನಾವು ಏನು ಮಾಡ್ತೀರಿ ನಮ್ಗೆ ಅದೇ ಬರೋದು. ಸೊ ಆ ಕಾರಣಕ್ಕೆ ಏನು ಹೇಳ್ತೀನಿ ಅಂತಂದರೆ, ಇನ್ನೊಬ್ರು ಅವ್ರು ಏನು ಮಾಡಿದ್ರು ಎಲ್ಲಿ ಮಾಡಿದ್ರು ಎತ್ತು ಮಾಡಿದ್ರು ಅನ್ನೋ ಬದಲು ಅವರು ಕಷ್ಟ ಬಿದ್ದು ಅವರು ಮುಂದೆ ಹೆಂಗೆ ಏನು ಮಾಡಬೇಕು ಅನ್ನೋ ಕೆಲಸಗಳ ಮೇಲೆ ಕಾನ್ಸಂಟ್ರೇಷನ್ ನಾನು ಮಾಡಿದ್ರೆ ಬಹುಶಃ ಇವಾಗಾದ್ರೂ ಏನಾದರೂ ಜೀವನದಲ್ಲೂ ಅಷ್ಟು ಮುಂದಕ್ಕೆ ಬರ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಅವ್ರ ಹೆಸ್ರುಗಳು ಅವೆಲ್ಲ ಹೇಳಿ ಇದು ಹೇಳೋ ಅಷ್ಟು ದೊಡ್ಡವರು ಏನಲ್ಲ, ಸೊಳ್ಳೆಗಳಿಗೂ ಹೋಲ್ಸಲ್ಲ ನಾನು. ಒಂದು ಸೊಳ್ಳೆಕನೂ 7 ದಿನ ಬದುಕೋ ಇದನ್ನ ಭಗವಂತ ಕೊಟ್ಟವನೇ, ಅದಕ್ಕೂ ಹೋಲಿಕೆ ಮಾಡಲ್ಲ ನಾನು. ಆ ಕಾರಣಕ್ಕೆ ಏನು ಹೇಳ್ತೀನಿ ಅಂದರೆ, ಭಗವಂತನು ಜನ ಉತ್ತರ ಕೊಟ್ಟವ್ರೆ. ಒಂದು ಡೈಮಂಡ್ನ ಡೈಮಂಡಿಂದನೇ ಕಟ್ ಮಾಡಬೇಕು. ಆ ಕಾರಣಕ್ಕೆ ಏನೇನೂ ಅಲ್ಲ ಅಂತಂದವಾಗ ನಾವು ಏನು ಮಾಡೋಣ? <laughs>
ಇವಾಗ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ PROನ ಸೆಟಪ್ ಮಾಡ್ಕೋತಾರೆ, ಎಷ್ಟೋ ಜನಕ್ಕೆ ಹೇಳ್ಬಿಟ್ಟು ಹೋಗ್ತಾರೆ. ನೀವು ಅದೇನೂ ಮಾಡ್ದಲೇ ಹೋದ್ರೂ ಫಿನಾಲೆವರೆಗೂ ಇದ್ರಿ. ಈ ಪ್ರೀತಿಗೆ ಏನು ಹೇಳ್ತೀರ ಅಣ್ಣ?
ಅದೇ ಅಣ್ಣ ಹೇಳೋದು, ನಾವು ನಮ್ಮತನನ ಉಳಿಸ್ಕೊಂಡ್ರೆ ಜನ, ಕರ್ನಾಟಕದ ಜನ ಕೈ ಹಿಡ್ದೇ ಹಿಡಿತಾರೆ. ಆಮೇಲೆ ನಾನು ರೈತನ ಮಗನು, ರೈತರು ಅಂದರೆ ನಮ್ಗೆ ಜನ ಬೇಕು, ನಾವು ಮಾತು ಮೇಲೆ ಇರೋದು. ಅದಕ್ಕೆ ನಮ್ಗೆ ಬಿಗ್ ಬಾಸ್ ಒಳಗಡೆ ಹೋಗೋವಾಗ ಕೂಡ ಅವ್ರು ಹೇಳಿದರು ಯಾರಿಗೂ ಹೇಳ್ಬೇಡ್ರಿ ಅಂತ. ನಾವು ಅವ್ರು ಹೆಂಗೆ ಹೇಳೋರು ನಾವು ಹಂಗೆ ಇದ್ದಿದ್ದು. ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಕೆಲವರೆಲ್ಲ ಏನೋ ದುಡ್ಡುಗಳೆಲ್ಲ ಖರ್ಚು ಮಾಡಿ ಮಾಡವ್ರೆ ಅಂತಾರೆ, ಅದೇನೋ ನನಗೆ ಗೊತ್ತಿಲ್ಲ ಅದು.